ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಗಂಡ ಹೆಂಡ್ತಿಯನ್ನ ಯಾವ ರೀತಿ ಒಂದುಗೂಡಿಸ್ಬೇಕು. ಒಂದು ಸಂಸಾರ ಕಿತ್ತೋಗಿರುತ್ತೆ, ಹೆಂಡ್ತಿನ ಕಂಡ್ರೆ ಗಂಡನಿಗಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಅಥವಾ ಹೆಣ್ ಒಂದು ಹೆಂಡ್ತಿನೇ ಒಂದು ಬೇರೆ ಒಂದು ತೊಂದರೆಗಳಿರ್ಬೋದು, ಅಥವಾ ಗಂಡನೂ ಬೇರೆ ಒಂದು ಅವರ ದಾರಿ ಬೇರೆ ರೀತಿಲಿರ್ಬೋದು. ಅದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕೆಲವೊಂದು ವಿಷಯಗಳನ್ನ ಹೇಳಲಿಕ್ಕೆ ಒಂದು ಮುಜುಗರ ಆಗುತ್ತೆ, ಹಾಗಾಗಿ ಆ ಒಂದು ಇದನ್ನು ಪದಗಳನ್ನ ನಾನು ಬಳಸಲಿಕ್ಕೆ ಇಷ್ಟ ಆಗಲ್ಲ. ಅದು ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ರೀತಿಲಿ ಅವನ ದಾರಿ ಬೇರೆ, ಇವಳದು ದಾರಿ ಬೇರೆ, ಇವಳದಲ್ಲಿ ಒಂದು ರೀತಿ ಇರುತ್ತೆ, ಅವನಲ್ಲೂ ಇರುತ್ತೆ. ಇಂಥವರು ಸಂಸಾರಗಳು ಕಿತ್ಕೊಂಡು ಹೋಗಿದ್ದಾಗ ನೀವು ಸೇರಿಸ್ಬೇಕು ಅನ್ಬೇಕು ಅನ್ಬೇಕಾದ್ರೆ ಯಾವ ರೀತಿ ಅವ್ರನ್ನ ಸೇರಿಸ್ಬೇಕು? ಗಂಡ ಹೆಂಡತಿ ಒಂದು ಸಂಸಾರ ಕೂಡಿಸಿದ್ರೆ ಕೋಟಿ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ ಒಂದು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ಅಂಥದ್ರಲ್ಲಿ ಈ ರೀತಿದು ಒಂದು ಮಾಡಿ ನೀವು ಹಗಲಿರುವಂಥ ಗಂಡ ಹೆಂಡತಿನ ಸೇರಿಸಿದಾಗ ನಿಮಗೊಂದು ಅದ್ಭುತವಾದ ಒಂದು ಅಲ್ಲೇ ಒಂದು ಪುಣ್ಯ ಅನ್ನೋದು ನಿಮಗೆ ಇರುತ್ತೆ. ಹಾಗಾಗಿ ಇಂಥದಕ್ಕಾಗಿ ನೀವೊಂದು ಯಾಕೆ ಒಂದು ನೋಡಿ ಈ ರೀತಿ ಒಂದು ಅಪ್ಲೋಡ್ ಮಾಡೋಣ, ಯಾಕೆಂದ್ರೆ ಸಾಕಷ್ಟು ನನಗೆ ಬರ್ತಿರೋದೇ ಇದೇ ಈ ರೀತಿ ಒಂದು ಆ ಥರ ತೊಂದರೆಗಳು ಸಿಗಾಕಿ ಹೆಣ್ಮಕ್ಳಲ್ಲೂ ಇದೆ, ಗಂಡು ಮಕ್ಕಳಲ್ಲೂ. ನಾನು ಅವ್ರನ್ನೂ ದೂಷಣೆ ಮಾಡ್ತಾಯಿಲ್ಲ, ಇವರನ್ನು ದೂಷಣೆ ಮಾಡ್ತಾಯಿಲ್ಲ. ಇಬ್ಬರಲ್ಲೂ ಒಂದೇ ರೀತಿ ತಪ್ಪು ನಡೀತಾ ಇರೋದ್ರಿಂದ ಆ ರೀತಿ ತಪ್ಪಾಗಿ ಬೇರೆ ಬೇರೆ ಆಗಿ ದೂರ ದೂರ ಆಗಿ ಪಾಪ ಮಕ್ಕಳು ಒಂದು ರೀತಿ ಅನಾಥ, ಇವ್ರದ್ದು ಈ ರೀತಿ ಆದಾಗ ಅವರು ಮತ್ತು ಮಕ್ಕಳು ಏನು ಮಾಡ್ತಾರೆ, ಅಪ್ಪ ಅಮ್ಮನ ಜಗಳಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿಯಾಗಿ ಹೋಗ್ತಾ ಇದೆ. ಅಂಥದಕ್ಕಾಗಿ ಒಂದು ಗಂಡ ಹೆಂಡತಿ ಸೇರಿಸುವಂಥ ವಿಷಯ ನಾನು ಇವತ್ತು ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಕಳೆದ ವಿಡಿಯೋಲಿ ನಿಮಗೆ ಆ ದೇವರಗಳ ಒಂದು ಚಕ್ರಗಳನ್ನ ತೋರಿಸಿದ್ದೆ. ಅದು ನಾನು ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ, ಅದು ಪೂರ್ತಿ ಕಂಟಿನ್ಯೂ ಮಾಡೋಣ ಅಂದರೆ ಅದು ಕಟ್ಟಾಗೋಯ್ತು ಅದು. ಹಾಗಾಗಿ ಅದು ನಾನು ನೋಡಿ ಆ ರೀತಿ ಇನ್ನೂ ಅದು ನಾನು ಸಾಕಷ್ಟು ಬರೆಯೋದಿದೆ, ಅದನ್ನು ಮಾಡಿರೋದು ಇನ್ನೂ ಇದೆ ಅಲ್ಲಿ ಅಲ್ಲಿ ಇನ್ನೂ ನೂರ ಎಂಟು ಆಗಿಲ್ಲ. ಅಷ್ಟು ಚಕ್ರಗಳನ್ನ ಬರೀಬೇಕು. ಸುಮ್ಮನೆ ನಾವು ಕೆಲವ್ರು ಹೇಳ್ತೀರಾ ದೇವಸ್ಥಾನ ಹೆಂಗಾಗಿದೆ ಅಲ್ಲಿ ನಡೀತಾ ಇಲ್ಲ ಅಂದರೆ ಹೆಂಗೆ ಸರಿ ಹೋಗುತ್ತೆ ದೇವಸ್ಥಾನ? ಆ ಮಾಡ್ಬೇಕಾದ್ರೆ ಬರೀ ಒಂದು ಒಂದೋ ಎರಡೋ ಏನೋ ಒಂದು ಚಕ್ರ ಬರೆದು ಹಾಕಿರ್ತಾರೆ ಅಷ್ಟೇ, ಬೇರೆ ಏನೂ ಅಲ್ಲಿ ಮಾಡಿರಲ್ಲ. ಕೆಲವೊಂದು ಅಂಗಡೀಲಿ ತಂದು ಮೂಲಿಕೆಗಳ್ನ ಹಾಕ್ಬಿಟ್ಟಿರ್ತೀರ, ಅಲ್ಲಿ ಏನಾಗಿರುತ್ತೆ ಎಲ್ಲೋ ಒಂದು ಇಷ್ಟಿದ್ರಿಂದ ಅದು ಒಂದೆಷ್ಟು ದಿನ ನಡೆಯುತ್ತೆ, ಆಮೇಲೆ ಅದು ಡಲ್ ಆಗುತ್ತೆ. ಆಮೇಲೆ ಹೇಳ್ತೀರಾ ಈ ರೀತಿ ತೊಂದರೆ ಆಗಿತ್ತು, ದೇವಸ್ಥಾನ ಫುಲ್ಲು ನಿಲ್ಲಾಗಿದೆ, ಈ ರೀತಿ ಎಲ್ಲ. ಅದಕ್ಕೆ ನಾನು ನೆನ್ನೆ ಕಳೆದ ಅದಕ್ಕೆ ನಾನು ನಿಮಗೆ ಯಾಕೆ ನಾನು ಅದನ್ನು ನಿಮಗೆ ಈ ರೀತಿ ಮಾಡಿ ತೋರಿಸ್ದಾಗಲೇ ಗೊತ್ತಾಗೋದು ಅನ್ನೋ ವಿಷಯಕ್ಕೆ ನಿಮಗೆ ಆ ರೀತಿ ತೋರಿಸಿದ್ದು. ಅದರೊಳಗೆ ಹಾಕಿರೋ ಅಂಥ ಕೆಲವೊಂದು ಏನು ಮೂಲಿಕೆಗಳ ಒಂದು ಇದಿದೆ, ಅದು ಎಲ್ಲ ಕೂಡ ಮೂಲಿಕೆಗಳ್ದೆ ಮೂಲಿಕೆಲ್ದು ತಯಾರು ಮಾಡಿ ಹಾಕಿದಂಥ ಶಿವಾಷ್ಟಕ ಗಂಧಾಷ್ಟಕ ಇವನ್ನೆಲ್ಲ ಸೇರಿಸಿ ಮಾಡಿ ಆ ಒಂದು ಚಕ್ರದ ಮೇಲೆ ಹಾಕಿರೋವಂಥದ್ದು. ಅದಿಲ್ಲ ಅಂತಂದರೆ ಅದು ಯಾವುದೇ ರೀತಿ ಶಕ್ತಿ ಇರಲ್ಲ, ಚಕ್ರಕ್ಕೆ ಯಾವುದೂ ಶಕ್ತಿ ಇರಲ್ಲ. ಬರೀ ಚಕ್ರ ಬರ್ದಿಕ್ರೂ ಆಗಲ್ಲ, ಅದು ಕೆಲವೊಂದು ಮೂಲಾಕ್ಷರಗಳು ಬರಿಬೇಕು, ಚಕ್ರಗಳು ಕೂಡ ಬರಿಬೇಕು, ಆ ರೀತಿ ಎಲ್ಲ ಬರೆದು ಅದಕ್ಕಿನ್ನೂ ಸಾಕಷ್ಟಿದೆ. ಇನ್ನೊಂದು ಇದನ್ನೇನಪ್ಪ ಅಂದರೆ ಜಾಸ್ತಿ ಇದನ್ನು ಹೇಳ್ಕೊಳ್ಳೋ ಹಾಗಿಲ್ಲ. ಇದು ಇದೇನಿದ್ರು ದೇವತೆಗಳು ಹಾಕುವಂಥದ್ದನ್ನ ಗುಪ್ತವಾಗಿಡಬೇಕು. ಹಾಗಾಗಿ ನಾನು ಇಲ್ಲಿ ಒಂದು ಅಷ್ಟು ಪರ್ಸೆಂಟ್ ಕೊಟ್ಬಿಟ್ಟಿದ್ದೀನಿ, ಆದರೆ ಇನ್ನೂ ಸಾಕಷ್ಟು ಕೊಡಲಿಕ್ಕಾಗಲ್ಲ ಅದನ್ನು. ಯಾಕೆಂದರೆ ಕೆಲವೊಂದು ದೇವತೆಗಳು ಮಾಡೋ ಅಂಥದ್ದು ಆಗ್ಲಿಂದನೂ ಬಂದಿದೆ, ಅದು ಗುಪ್ತವಾಗಿರಬೇಕು. ಯಾಕಂದರೆ ಎಲ್ಲನೂ ಮನುಷ್ಯಂಗೆ ಗೊತ್ತಾಯಿತು ಅಂದರೆ ಇನ್ನೇನು ಏನಾಗುತ್ತೆ ಹೇಳಿ, ಅವರಾಗ ಅವರೇ ದೇವ್ರುಗಳ್ನ ಹೆಂಗೆ ಆಟಾಡಿಸ್ಬೇಕು ಆ ರೀತಿ ಒಂದು ದೇವ್ರನ್ನ ಇವ್ರ ಕೈಲಿ ಇಟ್ಕೊಳ್ಳೋ ರೀತಿ ಆಗೋಗ್ಬಿಡುತ್ತೆ. ಆ ಕರ್ಮಗಳು ಬೇಡ ಅನ್ನೋದಕ್ಕೆ ನಾನು ಪೂರ್ತಿಯಾಗಿ ವಿವರಣೆ ಕೊಟ್ಟಿಲ್ಲ. ಮತ್ತು ನಾನು ಕಳೆದಂತ ಬಿಟ್ಟು ನಾನು ತೋರಿಸ್ತಾ ಇದ್ದೆ. ನಾನು ಒಂದು ನೋಡಿ ಇವತ್ತು ನಾನು ಒಂದಷ್ಟು ಮಾಡಿದ್ದೀನಿ, ಇದನ್ನು ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ ವೀಕ್ಷಕರಿಗೆ. ಈ ರೀತಿ ಸುರುಳಿ ಸುತ್ಕೊಂಡಿದ್ದೀನಿ ನಾನೆಲ್ಲ. ಇನ್ನೂ ಒಂದಷ್ಟು ಮಾಡೋದಿದೆ, ಯಾಕೆಂದರೆ ನೂರ ಎಂಟು ಮಾಡಬೇಕು, ಮತ್ತು ಇನ್ನೂ ಕೆಲವು ಅಷ್ಟ ದಿಗ್ಬಂಧನಗಳು ಕೂಡ ಮಾಡಬೇಕು. ಇವೆಲ್ಲ ನಾನು ಮಾಡಿಲ್ಲ. ಇದು ಬರೀ ಚಕ್ರಗಳನ್ನ ಮಾಡಿ ತುಂಬಿರೋ ಅಂಥದ್ದು. ಇದು ಕೊನೆಯದಾಗಿ ನಿಮಗೆ ತೋರಿಸ್ತೀನಿ ಪೂರ್ತಿಯಾಗಿ ಎಷ್ಟು ಏನು ಅಂತ ಅಂದ್ಬಿಟ್ಟು. ಯಾಕೆಂದರೆ ಕಳೆದ ವೀಡಿಯೋಲಿ ನಿಮಗೆ ನಾನು ಅದನ್ನು ತೋರಿಸ್ಲಿಕ್ಕಾಗಲಿಲ್ಲ, ಕಟ್ಟಾಗ್ಬಿಡ್ತು ವಿಡಿಯೋ. ಈ ರೀತಿ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಇವಾಗ ನೋಡ್ಕೊಂಡಿದ್ದೀರಾ. ಇದೆಲ್ಲ ಮಾಡಿ ಅದಕ್ಕೆ ಕೆಲವೊಂದು ಮೂಲಿಕೆಗಳೆಲ್ಲ ಕೊಟ್ಟು ಕೆಲವು ರಸಾಯನಗಳು ಬರ್ತಾ, ಆ ರಸಾಯನಗಳೆಲ್ಲ ಹಾಕಿ ಮಾಡಿದಾಗ ಅಲ್ಲಿ ಇಷ್ಟು ವರ್ಷ ಅಲ್ಲಿ ಒಂದು ಶಕ್ತಿ ಅಂತ ಇರುತ್ತೆ. ಅದು ಕೂಡ ಇದು ನಾವು ಜೀವಂತ ಇರುವಷ್ಟು ಇರಲ್ಲ, ಅದಕ್ಕೆ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಅಂತಂದರೆ ಒಂದು ಇಷ್ಟು ವರ್ಷಗಳು ಅಂತ ಇರುತ್ತೆ. ಅಷ್ಟು ವರ್ಷದ ಮೇಲೆ ಯಾಕೆಂದರೆ ನಾವು ಒಂದು ಕೆಲವೊಂದು ವ್ಯವಸ್ಥೆಗಳು ಮಾಡ್ತಾ ಇರ್ತದೆ, ಆದರೂ ಅಲ್ಲಿ ಏನಾಗ್ತಾ ಇರುತ್ತೆ, ಕೆಲವೊಂದು ತೊಂದರೆಗಳು ನಡೀತವೆ. ಅಂಥದನ್ನೆಲ್ಲ ತುಳಿದು ನಡೆಯುವಂಥದ್ದೇ ಈ ಒಂದು ಮೂಲಿಕೆಗಳು. ಮೂಲಿಕೆ, ಚಕ್ರ, ಮೂಲಮಂತ್ರ ಇಷ್ಟನ್ನು ಹಾಕಿದ ಕೆಲವು ರಸಾಯನಗಳು, ಕೆಲವು ಅಷ್ಟಕಗಳು ಇವೆಲ್ಲ ಹಾಕಿದಾಗ ಆವಾಗ ಪವರ್ಫುಲ್ ಬರುತ್ತೆ ವೀಕ್ಷಕರೇ. ಇದಾಯ್ತಲ್ಲ, ಬನ್ನಿ ಹೀಗೆ ನೋಡ್ಕೊಂಡಿದ್ದೀರಾ. ಈಗ ನಾವು ಇವತ್ತು ಇದನ್ನು ಗಂಡ ಹೆಂಡ್ತಿನ ಈ ರೀತಿ ಸಂಸಾರ ಕಿತ್ತೋಗ್ತಾ ಇರೋದು ಹೇಗೆ ನೋಡಿ ತೋರಿಸೋದು ಅಂತ ನೋಡೋಣ. ಈಗ ಇದಕ್ಕೇನು ಮಾಡ್ಬೇಕು ನಾವು, ಒಂದು ಭರಣಿ ನಕ್ಷತ್ರ, ಮಂಗಳವಾರನೇ ಭರಣಿ ನಕ್ಷತ್ರ ಬಿದ್ದಿರಬೇಕು, ಬೇರೆ ದಿವಸ ಎಲ್ಲ ಹಾಗಲ್ಲ. ಇದು ಇದು ಸರಿಯಾಗಿ ಇದು ಮನನ ಮಾಡ್ಕೊಳ್ಳಿ. ಮತ್ತು ನೀವು ಕಾಮೆಂಟಲ್ಲಿ ಹಾಕ್ಬೇಡಿ ಯಾವ ವಾರ ಯಾವತ್ತು ಏನು ನಕ್ಷತ್ರ ಅಂತ ಕೇಳೋಕ್ಕೆ ಹೋಗಬೇಡಿ. ಇವು ಇದು ಮಂಗಳವಾರನೇ ಆಗಿರಬೇಕು, ಮತ್ತು ಅವತ್ತು ಭರಣಿ ನಕ್ಷತ್ರನೇ ಬಿದ್ದಿರಬೇಕು. ಈ ರೀತಿ ನೋಡ್ಕೊಳ್ಳಿ. ಈ ರೀತಿ ನೋಡಿಕೊಂಡು ಅವತ್ತು ಗಂಡಂದು ಹೆಂಡತಿದು, ಹೆಂಡತಿ ಗಂಡ ಬಿಟ್ಟಿದ್ದಾನ, ಗಂಡಂದು ಹೆಂಡತಿ ಬಿಟ್ಟಿದ್ದಾನ, ಇದು ನೋಡ್ಕೊಳ್ಳಿ. ಇಲ್ಲ ಇದ್ದು ಇಬ್ಬರದು ಸಿಕ್ಕಿದ್ರು ತಗೊಳ್ಳಿ, ಇಬ್ಬರದು ಬಟ್ಟೆ ತಗೋಬೇಕು. ಅವರ ಮತ್ತೆ ಹೆಂಡತಿ ತಲೆ ಮೇಲಿನ ಕೂದಲು ಕೂಡ ತಗೋಬೇಕಾಗುತ್ತೆ. ಇವೆರಡನ್ನು ತಗೋಬೇಕು. ಮಂಗಳವಾರ ಹೇಳಿದ್ನಲ್ಲ ಆ ರೀತಿ ಇರೋದು ತಗೊಂಡು ನೀವು ಒಂದು ಸ್ಮಶಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೆಣ ಸುಟ್ಟಿರುವಂಥ ಕೆಲವೊಂದು ಸೌದೆಗಳು ಸಿಗ್ತಾವೆ ನೋಡಿ, ಆ ಸೌದೆಗಳನ್ನ ತಗೊಂಡು ಸುಡಬೇಕು. ಸೌದೆಗಳಲ್ಲಿ ಈ ಬಟ್ಟೆ ಕೂದಲು ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಅಲ್ಲಿ ಮಡಕೆ ಎಲ್ಲ ಒಡೆದಿರ್ತಾರಲ್ವ, ಅದರಲ್ಲಿ ಇಟ್ಬಿಟ್ಟು ಇದನ್ನು ಸುಡಬೇಕು. ಸುಟ್ಟು ಆದಮೇಲೆ ಅದೇನು ಬರುತ್ತೆ, ಒಂದು ಬೂದಿ ಅಥವಾ ಕರ್ಕು ಅಂತ ಏನು ಹೇಳ್ತೀರಾ, ಅಥವಾ ಬೂದಿನೋ ಒಂದು ಕರ್ಕೋ ಸಿಗುತ್ತೆ. ಆವಾಗ ಅದನ್ನು ಆ ಸೌದೆ ಸಮೇತ ಸುಡಬೇಕು. ಅದನ್ನು ಹಾಕಿ ಸುಟ್ಟಾದಮೇಲೆ ಅದರಲ್ಲಿ ಬರೋ ಅಂಥ ಬೂದಿ ಅಥವಾ ಕರ್ಕು ಅಂತ ಏನು ಹೇಳ್ತೀರಾ ಅದನ್ನು ತೊಗೊಂಬಂದು ಹೆಂಡತಿ ವೈರಿ, ಗಂಡ ಹೆಂಡತಿಗಳು ಏನು ವೈರಿ ಅಂತ ಇರ್ತಾರಲ್ಲ, ಒಬ್ರನ್ನ ಕಂಡ್ರೆ ಒಬ್ರು ಆಗಲ್ಲ ಅಂತ ಏನು ಇರ್ತಾರಲ್ಲ, ಅವ್ರಿಗೆ ಇದನ್ನು ಊಟದಲ್ಲಿ ಸೇರಿಸಿ ಕೊಡಬೇಕು. ಅವ್ರಿಗೆ ಊಟದಲ್ಲೋ ಯಾವುದೋ ಒಟ್ಟಲ್ಲಿ ದೇಹದಲ್ಲಿ ಕೊಡಬೇಕು ಇದನ್ನು. ಇವ್ರು ಈ ರೀತಿ ಕೊಟ್ಟಾಗ ಹೆಂಡತಿ ಸೇರಿದಿರೋವಂಥ ಗಂಡ ಅಥವಾ ಗಂಡನ ಸೇರಿದಿರೋವಂಥ ಹೆಂಡತಿ ಇವರಿಬ್ಬರಿಗೂ ಒಂದು ಪ್ರಯೋಗ ಮಾಡಿದಾಗ ಇಬ್ಬರು ಅನ್ಯೋನ್ಯವಾಗಿ ಒಂದು ಜೀವನ ನಡೆಸ್ತಾರೆ. ಒಂದು ವೇಳೆ ಅಥವಾ ಗಂಡನೇ ಸೇರಲ್ಲ ಅಂತಂದರೂ ಇದೇನ ನೀವು ಕೊಡ್ಬೋದು, ಬೂದಿನ ಅವ್ರಿಗೆ ತಿನ್ನಿಸ್ಬೋದು. ಆಮೇಲೆ ಅವರು ಒಂದು ಇದೇ ರೀತಿ ಒಳ್ಳೆ ಒಳ್ಳೆ ಅನ್ಯೋನ್ಯವಾಗಿ ಬಾಳು ಬದುಕ್ತಾರೆ. ಇದನ್ನು ಮತ್ತೆ ಇನ್ನೊಮ್ಮೆ ಹೇಳ್ತೀನಿ, ಇದು ಮಂಗಳವಾರ ಭರಣಿ ನಕ್ಷತ್ರ ಬಂದಿರಬೇಕು, ಇದನ್ನು ನೋಡ್ಕೊಂಡು ನೀವು ತಯಾರು ಮಾಡ್ಕೊಳ್ಳಿ. ಇದನ್ನು ಬೇರೆ ಯಾರಿಗೋ ಕೊಡ್ತೀವಿ ಅಂದರೆ ಇದು ನಡೆಯಲ್ಲ. ಇನ್ಯಾರನ್ನೋ ವಶಪಡಿಸ್ಕೋಬೇಕು, ಇನ್ಯಾರೋ ನಾವು ಮೆಚ್ಚಿಸ್ಬೇಕು, ಇನ್ಯಾರೋ ನಾನು ಇದು ಮಾಡ್ಕೋಬೇಕಾ ಕೇಳಿ ನೋಡ್ತಾ ಇರ್ತೀವಿ, ಅಸಹ್ಯ ಆಗುತ್ತೆ. ಅವ್ರು ಹೇಳ್ತಾ ಇದ್ದರೆ ಅವ್ರಿಗೆ ಹೇಳ್ಕೊಳಕ್ಕಾದ್ರೂ ನಾಚಿಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈ ಮಗಳು ಒಂದು ಇದಕ್ಕೆ ಬ ಮಗಳು ಸಮ ಇರ್ತಾಳೆ, ಸೊಸೆ ಅಂದರೆ ಯಾರು, ಮಗಳಿಗೆ ಒಂದು ಸಮ ಅಂತ ಹೇಳ್ತೀವಿ, ಅಂಥವ್ರನ್ನೂ ಬಿಡಲ್ಲ ಅಂತಾರೆ. ಅದಕ್ಕೆ ಸಮ ಅಂತೀವಿ, ಅವ್ರ ತಾಯಿಗೆ ಸಮ ಅಂತ ಹೇಳ್ತಾರೆ, ಅವ್ರನ್ನೂ ಬಿಡಲ್ಲ ಅಂತಾರೆ. ಏನ ಏನು ಇವ್ರಿಗೆ ಏನಾಗಿದೆ ದೇಹದಲ್ಲಿ ಅಂತ ಮಾತಾಡ್ಲಿಕ್ಕಾದ್ರು ಅಸಹ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ದಯವಿಟ್ಟು ಇಂಥವೆಲ್ಲ ಇದ್ದಾಗ ದಯವಿಟ್ಟು ನನಗೆ ಯಾವುದು ಇಂಥ ಕಚಡ ಒಂದು ಇದಕ್ಕೆ ನನಗೆ ಫೋನ್ ಮಾಡಲೇಬೇಡಿ. ಇಂಥದ್ದು ನಾನು ಮಾಡೋದು ಇಲ್ಲ, ಇಂಥದ್ನೆಲ್ಲ ಆ ಕರ್ಮಕ್ಕೆ ನಾವು ಹೋಗಲ್ಲ. ಯಾಕೆಂದರೆ ಗರುಡ ಪುರಾಣ ನೀವು ಓದೋದವರಾಗಿದ್ದರೆ, ನೋಡೋರಾಗಿದ್ದರೆ ಜೀವನದಲ್ಲಿ ಯಾವತ್ತೂ ಇಂಥ ಒಂದು ಏಸ್ಗೆ ಆದ ಕೆಲಸ ಮಾಡಲ್ಲ ಯಾರುವೆ. ಒಂದು ಅದನ್ನು ಹೆಂಗೆ ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ, ಯಾವ ಭಾಷೆ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಆ ಮಾತಾಡ್ಲಿಕ್ಕೆ ಕೂಡ ನನಗೆ ಇಷ್ಟ ಆಗ್ತಿಲ್ಲ. ಇಂಥವು ದಯವಿಟ್ಟು ಅವ್ರನ್ನ ವಶೀಕರಣ ಮಾಡಿ, ಇವ್ರನ್ನ ವಶೀಕರಣ ಮಾಡಿಕೊಡಿ ಅಂಥವು ದಯವಿಟ್ಟು ಯಾರು ಹೇಳ್ಬೇಡಿ. ಇಲ್ಲಿ ಗಂಡ ಹೆಂಡತಿ ಮಕ್ಕಳು ಒಂದು ಕೂಡು ಕುಟುಂಬ ಅಂಥವ್ರಿಗೆ ಮಾತ್ರ ಹೇಳ್ತೀವಿ. ಅಥವಾ ಏನೋ ಒಂದು ಇಷ್ಟಪಟ್ಟಿದ್ದಾರೆ ಒಂದು ಗ ಒಂದು ಲವ್ವರ್ಸು ಅಥವಾ ಪ್ರೇಮಕ ಪ್ರೇ ಇವರು ಪ್ರೇಯತಿ ಇಂಥ ಏನೋ ಒಂದು ಹೇಳ್ತಿರಲ್ಲ ಅಂಥದ್ದು ಅಂಥದ್ದು ಒಂದಕ್ಕೆ ಬೇಕಾ ನಾನು ವ್ಯವಸ್ಥೆ ಮಾಡ್ತೀನಿ. ಅದು ಬಿಟ್ಟರೆ ಇಂಥದ್ನೆಲ್ಲ ನೀವು ಅವ್ರನ್ನ ಮಾಡಿಕೊಡಿ. ಮದುವೆ ಆಗಿರೋರ್ನ ಅದುವೇ, ಅವಳಿಗೂ ಗಂಡ ಇರ್ತಾರೆ, ಇವ್ರಿಗೂ ಹೆಂಡ್ತಿ ಇರ್ತಾರೆ, ಇದ್ದರೂ ಇನ್ನೂ ಒಬ್ಬೊಬ್ಬರು ಇಬ್ಬರಿಬ್ಬರು ಏನು ಅಂತ ಅರ್ಥ ಆಗಲಿ. ಈ ರೀತಿ ಅವ್ರು ಯಾವ ನರ್ಕಕ್ಕೆ ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟು ನಾನು ವಿಡಿಯೋದಲ್ಲಿ ಖಂಡಿತ ಇದನ್ನು ಈ ರೀತಿ ಮಾಡಿದವ್ರಿಗೆ ಏನೇನಾಗುತ್ತೆ ಅನ್ನೋದು ನಾನು ಗರುಡ ಪುರಾಣದಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಯಾವ ರೀತಿ ನರಕ ಅನುಭವಿಸ್ತಾರೆ, ಯಾವ ರೀತಿ ಅವರು ಹಿಂಸೆಗಳು ಇದ್ದಾವೆ ಅನ್ನೋದು. ಅವಾಗ ಅವರು ಇದನ್ನು ಇಂಥ ಒಂದು ನೀಚತನ ಬಿಟ್ಟು ಮುಂದಕ್ಕೆ ಒಳ್ಳೆಯದಾಗುತ್ತೋ ನೋಡೋಣ. ಈಗ ಈ ಮಂತ್ರ ಇದು ಅದಕ್ಕೆ ಬರುತ್ತೆ. ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ನೂರ ಎಂಟು ಬಾರಿ ಇದನ್ನು ಹೇಳಿ ಸಿದ್ಧಿ ಮಾಡ್ಕೋಬೇಕು. ಮತ್ತು ಇದನ್ನು ಇಪ್ಪತ್ತೊಂದು ದಿವಸ ಈ ಒಂದು ಯಂತ್ರ ಬೇಕು ಅಂದರೂ ಕೂಡ ಇದನ್ನು ಯಂತ್ರನ ಇದೇ ಯಂತ್ರಕ್ಕೆ ಇದೇ ಮಂತ್ರ ಬರ್ಕೋಬೇಕು. ಬರ್ಕೊಂಡು ನೀವು ಬೇಕಾದ್ರೆ ಅದನ್ನು ತಾಯ್ತೆ ರೀತಿಲಿ ಮಾಡಿ ಕೂಡ ಹಾಕ್ಕೋಬೋದು. ಆಗಲಿಲ್ಲ ಅಂದರೆ ಇದೇ ಸಾಕು. ಏನು ಅದು ಒಂದು ಬೂದಿ ಹೇಳಿದ್ದೀನಲ್ವ, ಆ ಬೂದಿನೇ ಸಾಕು, ಅದಕ್ಕೆ ಕೆಲಸ ಆಗುತ್ತೆ. ಇದನ್ನು ಮಾಡಿಕೊಂಡು ಅವ್ರಿಗೆ ಒಂದು ದೇಹದಲ್ಲಿ ಅಂದರೆ ಊಟದಲ್ಲಿ ಸೇರಿಸ್ತಾ ಕೊಡ್ತೀವಿ. ಇಬ್ರಿಗೂ ಕೊಡ್ಬೋದು, ಇಬ್ಬರಲ್ಲೂ ಆ ರೀತಿ ಇತ್ತು ಅಂತ ಕೊಡ್ಬೋದು, ಅಥವಾ ಒಬ್ರಿಗೆ ಆ ಥರ ಇರೋದು, ಹೆಂಡ್ತಿ ಚೆನ್ನಾಗಿದ್ದಾಳೆ ಗಂಡ ಮಾತ್ರ ಆ ಥರ ಇದ್ದಾನೆ ಅಂದರೆ ಅವನಿಗೆ ಕೊಡ್ಬೋದು, ಅಥವಾ ಇಲ್ಲ ಹೆಂಡ್ತಿನೇ ಸರಿ ಇಲ್ಲ ಗಂಡ ಸರಿಗಿದ್ದಾನೆ ಅಂದರೆ ಅವ್ನು ಅವಳಿಗೆ ಕೊಡ್ಬೋದು, ಇಲ್ಲ ಇಬ್ಬರು ಸರಿ ಇಲ್ಲ ಅಂದರೆ ಇಬ್ಬರು ಕೂಡ ಕೊಡ್ಬೋದು. ಈ ರೀತಿ ಕೊಟ್ಕೊಂಡ್ರೆ ಅವರು ಒಂದು ಜೀವನ ಸರಿಯಾಗಿರುತ್ತೆ ಮತ್ತು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇದು ಸಾಕಷ್ಟು ಕೇಳ್ತಾ ಇದ್ದಾರೆ. ಮೊನ್ನೆ ನಮಗೊಂದು ಹೆಣ್ಮಗಳು ಕೇಳಿದಾಗ ಅವರು ಅದೇ ರೀತಿ ಹೇಳಿದರು, ಅಮ್ಮ ನಮಗೆ ಈ ರೀತಿ ಕೊಡಿ, ನಾವು ಒಂದು ಏನಾದ್ರು ಮಾಡ್ಕೊಳ್ಳೋ ಅಂಥದ್ದು ಅಂತ. ಅಂದರೆ ಇದು ಹೆಣ್ಮಕ್ಳೆಲ್ಲ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಮಶಾಣಕ್ಕೆ ಹೋಗಿ ಮಾಡೋ ಅಂಥದ್ದು ಕಷ್ಟ. ಅವ್ರಿಗೆ ಯಾರು ಸಪೋರ್ಟ್ ಇದ್ದರೆ ಪಾಪ ಅದನ್ನು ಮಾಡಿಕೊಡಿ ಅಂತ ಹೇಳ್ತೀನಿ. ಯಾಕೆಂದರೆ ಇಂಥ ಒಂದು ಸಂಸಾರಗಳನ್ನ ನಾವು ಉಳಿಸಿದ್ರೆ ಭಾಳ ಒಳ್ಳೆಯದು. ಅವ್ರ ಮನೆ ಮಂತನ ಮಕ್ಕಳು ಮರಿ ಎಲ್ಲ ಪಾಪ ಒಂದು ಜೀವನ ಚೆನ್ನಾಗಿರ್ತದೆ ಅಂತ ಹೇಳ್ತೀನಿ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.